ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸ್ವದೇಶಿ ಸಂಕಲ್ಪದ ಆತ್ಮನಿರ್ಭರ ಭಾರತ ಅಭಿಯಾನದ ಬಗ್ಗೆ ಪ್ರತಿ ಮನೆ ಮನೆಗೆ ಭೇಟಿ ನೀಡಿ ಜನಜಾಗೃತಿ ಮೂಡಿಸಲಾಗುವುದು ಎಂದು ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ವೀರನಗೌಡ ಪಾಟೀಲ್ ಲೆಕ್ಕಿಹಾಳ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪಂಡಿತ್ ದೀನ್ ದಯಾಳ್ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಸೆಪ್ಟೆಂಬರ್ 25 ಡಿಸೆಂಬರ್ 25ರವರೆಗೆ ಆತ್ಮನಿರ್ಭರ ಭಾರತದ ಬಗ್ಗೆ ಬಿಜೆಪಿ ಜಾಗೃತಿ ಬಗ್ಗೆ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ವದೇಶಿ ಉತ್ಪನ್ನಗಳ ಬಳಕೆ ಒತ್ತು ನೀಡಿ ಆಮದು ಕಡಿಮೆ ಮಾಡಿ ರಫ್ತು ಹೆಚ್ಚಿಸಬೇಕು ಎಂದರು. ಸ್ವದೇಶಿ ವಸ್ತುಗಳ ಬಳಕೆ ಮಾಡುವಂತೆ ಪ್ರತಿ ಮನೆ ಮನೆಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಜಿಲ್ಲೆಯ ಸಣ್ಣಪುಟ್ಟ ಉದ್ಯಮಿಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ದೀಪಾವಳಿ ಹಬ್ಬಕ್ಕೆ ವಿದೇಶಿಗಳ ಹಣತೆ ಮತ್ತು ಪಟಾಕಿಗಳನ್ನು ಖರೀದಿಸದಂತೆ ಸ್ವದೇಶಿ ವಸ್ತುಗಳನ್ನು ಬಳಕೆ ಮಾಡುವ ಮೂಲಕ ಪ್ರೋತ್ಸಾಹಿಸಬೇಕು ಎಂದರು. ಆಮದು ಕಡಿಮೆಯಾಗಿ ರಫ್ತು ಜಾಸ್ತಿ ಆಗಬೇಕು. ನಾವೆಲ್ಲರೂ ಸ್ವದೇಶಿ ಉತ್ಪನ್ನಗಳ ಬಳಕೆಗೆ ಧ್ವನಿಯಾಗಬೇಕಿದೆ. ಮನೆಗಳಲ್ಲಿ ಬಳಸುವ ವಸ್ತು ಸ್ವದೇಶಿ ಇರುವಂತೆ ಸ್ಥಳೀಯ ಉತ್ಪನ್ನವನ್ನೇ ಖರೀದಿಸಲು ಗಮನ ನೀಡಿದಾಗ ಖಂಡಿತ ಬದಲಾವಣೆ ಸಾಧ್ಯ ಎಂದರು. ಸ್ವಾವಲಂಬಿ ಭಾರತ ನಿರ್ಮಾಣದ ಕನಸನ್ನು ಪ್ರಧಾನಿ ನರೇಂದ್ರ ಮೋದಿಜಿ ಬಿತ್ತಿದರು. ದೇಶ ರಕ್ಷಣೆಯ ವ್ಯವಸ್ಥೆಯಲ್ಲಿ ಸೇನೆ ಶಸ್ತ್ರಗಳಲ್ಲಿ ಭಾರತ ಆತ್ಮ ನಿರ್ಭರವಾಗಿದೆ. ಯುವಕರಲ್ಲಿ, ಮಹಿಳೆಯರಲ್ಲಿ ಈ ಕುರಿತು ಜಾಗೃತಿ ಮೂಡಿಸುವ ಅಗತ್ಯವಿದೆ ಎಂದರು.
ಕನಸಿನ ಭಾರತ, ಆತ್ಮನಿರ್ಭರ ಭಾರತದ ಕುರಿತು ಇವತ್ತು ತಮ್ಮೆಲ್ಲರಿಗೂ ವಿಷಯವನ್ನ ತಿಳಿಸ್ತಾ, ಇವತ್ತು ಈ ದೇಶದ ಹೆಮ್ಮೆಯ ನಾಯಕ ನರೇಂದ್ರ ಮೋದಿಜಿಯವರ ಕನಸು ಈ ಭಾರತ ದೇಶ ಆತ್ಮ ನಿರ್ಭರವಾಗಬೇಕು ಅಂತಕ್ಕಂಥ, ಸ್ವಾವಲಂಬಿ ದೇಶವಾಗಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಸಂಸ್ಥಾಪಕರಾದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಜನ್ಮದಿನ 25ನೇ ತಾರೀಕು, ಕಳೆದ ತಿಂಗಳ 25ನೇ ತಾರೀಕಿನಿಂದ ಆರಂಭವಾಗಿ ಡಿಸೆಂಬರ್ 25 ಶ್ರದ್ಧೆಯ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನೋತ್ಸವದವರೆಗೂ ಆತ್ಮನಿರ್ಭರ ಭಾರತದ ಒಂದು ಸಂಚಲಿತವಾಗಿರ್ತಕ್ಕಂಥ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದೆ ಭಾರತೀಯ ಜನತಾ ಪಾರ್ಟಿ. ಈ ವಿಷಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರತಿ ಮನೆ ಮನೆಗೂ ತೆರಳಿ ಸ್ವದೇಶಿ ವಸ್ತುಗಳನ್ನು ಬಳಸೋದರ ಕುರಿತು ನಾವು ಜನಜಾಗೃತಿಯನ್ನ ಮಾಡೋರಿದ್ದೇವೆ.
ಸ್ವದೇಶಿ ವಸ್ತುಗಳನ್ನ ಎಲ್ಲರೂ ಬಳಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಮನವಿ ಕೂಡ. ಪ್ರತಿಯೊಂದು ಮನೆಯಲ್ಲೂ ಕೂಡ ಬೆಳಗಿನ ಟೂತ್ ಪೇಸ್ಟ್ನಿಂದ ಹಿಡಿದು ಮಲಗುವವರೆಗೆ ನಾವೇನು ಬಳಸ್ತೀವಿ ಎಲ್ಲವೂ ಸ್ವದೇಶವಾಗಿರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶಾದ್ಯಂತ ಜನಜಾಗೃತಿಯನ್ನ ಮಾಡೋ ದೃಷ್ಟಿಯಿಂದ ಇದು ಆತ್ಮನಿರ್ಭರ ಭಾರತ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಈ ಕಾರ್ಯಕ್ರಮದ ಉದ್ಘಾಟನೆ ಕೂಡ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಪ್ರತಿ ಮನೆ ಮನೆಗೆ, ಪ್ರತಿ ವಿಧಾನಸಭಾ ಕ್ಷೇತ್ರದ ಪ್ರತಿ ಬೂತ್ನ ಮನೆ ಮನೆಗೂ ಕೂಡ ಈ ಒಂದು ಜಾಗೃತಿಯನ್ನು ಮೂಡಿಸುವಂತ ಅಭಿಯಾನವನ್ನು ಈಗಾಗಲೇ ನಾವು ಆರಂಭ ಮಾಡ್ತಾ ಇದ್ದೇವೆ. ನಾವು ಇಡೀ ಜಿಲ್ಲೆಯ ಜನರಲ್ಲಿ ಮನವಿ ಮಾಡೋದಷ್ಟೇ, ನಮ್ಮ ಸಣ್ಣ ಸಣ್ಣ ಲೋಕಲ್ ಉದ್ಯಮಗಳನ್ನ ಬೆಳೆಸುವ ನಿಟ್ಟಿನಲ್ಲಿ ನಾಳೆ ಬರ್ತಕ್ಕಂಥ ದೀಪಾವಳಿ ಉದಾಹರಣೆಗೆ ಇವು ಚೈನಾದಿಂದ ಬರ್ತಕ್ಕಂಥ ಹಣತೆಗಳನ್ನ, ಇನ್ಯಾವುದೋ ಚೈನಾದ ಪಟಾಕಿಗಳನ್ನ ಬಳಸದೆ ನಮ್ಮ ಕುಂಬಾರರು ಮಾಡಿರ್ತಕ್ಕಂಥ ಹಣತೆಗಳನ್ನು ಬಳಸಬೇಕು. ನಮ್ಮ ಲೋಕಲ್ನಲ್ಲಿ ಏನು ತಯಾರಾಗ್ತ ಗುಡಿ ಕೈಗಾರಿಕೆಗಳಿದಾವೆ ಅವುಗಳನ್ನ ಬಳಸಬೇಕು. ಅವಕ್ಕೆ ಉತ್ತೇಜನ ನೀಡುವಂತೆ ಕೂಡ ಆಗಬೇಕು ಅಂತೇಳಿ ನಾನು ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತೇನೆ.
42ರವರೆಗೆ ಪ್ರಧಾನಮಂತ್ರಿಗಳ ಒಂದು ಬಹುದೊಡ್ಡ ಕನಸಿದೆ, ವೋಕಲ್ ಫಾರ್ ಲೋಕಲ್ ಮತ್ತು ನಮ್ಮ ಭಾರತ ದೇಶ ಸ್ವಾವಲಂಬಿ ಆಗಬೇಕು ಬೇರೆ ದೇಶದ ಮೇಲೆ. ನೀವು ಮೊನ್ನೆ ನೋಡಿದ್ರಿ, ಟ್ರಂಪ್ ಅವ್ರು ಮಾಡಿರ್ತಕ್ಕಂಥ ಒಂದು ಟ್ಯಾಕ್ಸ್ ದಾಳಿಗೆ ಅಂಜದೆ ಅಳಕದೆ ಯಾವ ರೀತಿಯಾಗಿ GST ಅನ್ನು ಎರಡು ಸ್ಲ್ಯಾಬ್ ಮಾಡಿ ದೇಶದ 1,85 ಕೋಟಿಯಷ್ಟು ವ್ಯವಹಾರವನ್ನು ಹೆಚ್ಚಳ ಆಗಿದೆ. ಯಾರು ಕೂಡ ಊಹೆ ಮಾಡಲಿಲ್ಲ, ಆ ರೀತಿಯಾಗಿ 3% ಅಷ್ಟು ವ್ಯವಹಾರದಲ್ಲಿ ಹೆಚ್ಚಾಗಿದೆ. ಇದೇ ರೀತಿಯಾಗಿ ನಮ್ಮ ಒಂದು ಭಾರತದಲ್ಲಿರ್ತಕ್ಕಂಥ 145 ಏನು ಕೋಟಿ ಜನಕ್ಕೆ ಈ ಒಂದು ಅವೇರ್ನೆಸ್ ಬಂದ್ರೆ ಶೀಘ್ರದಲ್ಲಿ GDPಯಲ್ಲಿ ನಾವೇ 4ನೇ ಸ್ಥಾನದಲ್ಲಿದ್ದೀವಿ, 3ನೇ ಸ್ಥಾನದಲ್ಲಿ ಅತಿ ಬೇಗ ಬರ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯಾಗಿ ವ್ಯತ್ಯಾಸ ಇಲ್ಲ. ಇಲ್ಲೆಲ್ಲ ನಾವೆಲ್ಲ ಇಲ್ಲಿ ಕುಂತವರು ಕೂಡ ಭಾರತೀಯರು, ನಿಮ್ಗೆ ಗೊತ್ತಿರ್ಬೋದು. ಆವಾಗಲೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಯಾವುದೇ ರೀತಿ ಅಂತ ಕಾಲದಲ್ಲಿ ಅಮೆರಿಕ ದಬ್ಬಾಳಿಕೆ ಒಳಗಾಗದೆ ಅಣುಬಾಂಬ್ ಪರೀಕ್ಷೆಯನ್ನು ಮಾಡಿದರು. ಇವತ್ತು ಕೂಡ ನರೇಂದ್ರ ಮೋದಿಯವರು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಅಧ್ಯಕ್ಷರಾಗಲೇ ಹೇಳಿದಾಗೆ ರಾಷ್ಟ್ರೀಯ ಕಾರ್ಯಾಗಾರ ಸೆಪ್ಟೆಂಬರ್ 11ರಂದು ಆಯಿತು ನಮ್ಮ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ. ಅದಾದ ನಂತರ ರಾಜ್ಯ ಕಾರ್ಯಾಗಾರ ಒಂದು ಆಯಿತು. ಜಿಲ್ಲಾ ಕಾರ್ಯಾಗಾರ ಆದ ನಂತರ 25ನೇ ತಾರೀಕು ಪಂಡಿತ್ ದೀನದಯಾಳ್ ಉಪಾಧ್ಯಾಯಜಿಯವರ ಜನ್ಮ ದಿನಾಚರಣೆಯನ್ನು ಉದ್ಘಾಟನೆ ಮಾಡಿದ ನಂತರ ಈ ಪ್ರಮುಖ ಉದ್ದೇಶ ಏನಪ್ಪಾ ಇದರಲ್ಲಿ ಅಂತ ಹೇಳಿದ್ರೆ ಮೂರು ಅಂಶಗಳನ್ನು ಹೇಳಿದರೆ ಸ್ವದೇಶಿ, ಸ್ವಭಾಷ, ಸ್ವಭೂಷಣ. ಅಂದ್ರೆ ಸ್ವದೇಶಿ ನಮ್ಮಲ್ಲಿರ್ತಕ್ಕಂಥ ಸ್ಥಳೀಯ ಉತ್ಪನ್ನಗಳಿಗೆ, ಸ್ಥಳೀಯ ಒಂದು ವಸ್ತುಗಳಿಗೆ ಆದ್ಯತೆ ನೀಡಬೇಕು. ಇಲ್ಲೇ ಪ್ರೊಡಕ್ಷನ್ ಆಗಬೇಕು, ಇಲ್ಲೇ ಮಾರಾಟ ಆಗಬೇಕು, ಇಲ್ಲೇ ಖರೀದಿ ಆಗಬೇಕು. ಅಂದಾಗ ಮಾತ್ರ ನಮ್ಮಲ್ಲಿರ್ತಕ್ಕಂಥ ಸಂಪತ್ತು ನಮ್ಮಲ್ಲಿ ಉಳಿಯೋಕೆ ಸಾಧ್ಯ. ಇದು ಸ್ವದೇಶಿ. ಆಮೇಲೆ ಸ್ವಭಾಷ, ನಮ್ಮಲ್ಲಿರ್ತಕ್ಕಂಥ ಭಾಷೆ, ನಮ್ಮಲ್ಲಿರ್ತಕ್ಕಂಥ ಸ್ಥಳೀಯತೆಗೆ ನಾವು ಆದ್ಯತೆ ಕೊಟ್ಟಾಗ ಮಾತ್ರ ನಮ್ಮಲ್ಲಿ ಸ್ಥಳೀಯರು ಬೆಳೆಯಕ್ಕೆ ಸಾಧ್ಯ. ಆಮೇಲೆ ಸ್ವಭೂಷಣ ಹೆಸರು ಹೇಳುತ್ತೆ, ಸ್ವಭೂಷಣ ನಮ್ಮ ಪರಂಪರೆ, ನಮ್ಮ ಹಿಂದಿನಿಂದ ಬರ್ತಕ್ಕಂಥ ಸಂಸ್ಕೃತಿ, ಅದನ್ನೆಲ್ಲ ನಾವು ಉಳಿಸ್ಕೊಂಡಾಗ ಮಾತ್ರ. ನಿಮ್ಗೆ ಗೊತ್ತಿರ್ಬೋದು, ಈಗ 185 ರಾಷ್ಟ್ರಗಳಿದ್ದಾವೆ. ಎಲ್ಲಿ ಹೋದ್ರು ಕೂಡ ಯಾವ ರೀತಿ ಮೋದಿಜಿಯವರನ್ನ 2014ಕ್ಕೆ ನೀವು
ಸ್ಥಳೀಯ ಜಿಲ್ಲಾ, ತಾಲೂಕು ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆ ನಿಗದಿತ ಅವಧಿಯಲ್ಲಿ ನಡೆಸಬೇಕು. ನಿರ್ಲಕ್ಷ್ಯ ಧೋರಣೆ ಅನುಸರಿಸಿದರೆ ಕಾನೂನು ಹೋರಾಟದ ಮೂಲಕ ನ್ಯಾಯಾಲಯದ ಮೊರೆ ಹೋಗಲಾಗುವುದು ಎಂದು ರಾಯಚೂರು ಜಿಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ಸದಸ್ಯರಾದ ರವಿಗೌಡ್ರು ಮಲ್ಲದಗುಡ್ಡ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಗ್ರಾಮದ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿ ಮಹತ್ವದ ಪಾತ್ರ ವಹಿಸುತ್ತದೆ. ಗ್ರಾಮ ಪಂಚಾಯಿತಿ ಚುನಾವಣೆ ಪ್ರಜಾಪ್ರಭುತ್ವ ಬೇರು ಇದ್ದಂತೆ. ಗ್ರಾಮ ಪಂಚಾಯಿತಿ ಚುನಾವಣೆ ಯಾವುದೇ ಕಾರಣಕ್ಕೂ ಮುಂದಿಡಬಾರದು ಎಂದು ಚುನಾವಣೆ ಆಯೋಗ ಮತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಲಾಯಿತು. ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸಕಾಲದಲ್ಲಿ ನಡೆಯದಿದ್ದರೆ ಗ್ರಾಮೀಣ ಪ್ರದೇಶಗಳು ಗಂಭೀರ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂದರು. ಗ್ರಾಮ ಪಂಚಾಯಿತಿ ಚುನಾವಣೆ 2 ವರ್ಷಗಳ ಮುಂದಿಡುವ ಬಗ್ಗೆ ಸರ್ಕಾರ ವಲಯದಲ್ಲಿ ಚರ್ಚೆ ನಡೆಸಲಾಗುತ್ತಿದೆ ಎಂದು ಕೇಳಿಬರುತ್ತಿದೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಚುನಾವಣೆ ಹತ್ತಿಕ್ಕುವ ಹುನ್ನಾರ ನಡೆದಿದೆ. ಸಂವಿಧಾನ ವಿರುದ್ಧವಾಗಿ ಚುನಾವಣೆ ಆಯೋಗ ಮತ್ತು ರಾಜ್ಯ ಸರ್ಕಾರ ನಡೆಯುತ್ತಿದೆ ಎಂದು ಆರೋಪಿಸಿದರು. ಸ್ಥಳೀಯ ಚುನಾವಣೆಗಳನ್ನು ಸಕಾಲ ಕಾಲದಲ್ಲಿ ನಡೆಸುವಂತೆ ಆಗ್ರಹಿಸಲಾಯಿತು.
ಸದಸ್ಯರ ಅವಧಿ ಬರುವ ಡಿಸೆಂಬರ್ ಮತ್ತು ಜನವರಿಯಲ್ಲಿ ಮುಕ್ತಾಯವಾಗ್ತಿರುವುದರಿಂದ ಮುಂದಿನ ಗ್ರಾಮ ಪಂಚಾಯತಿ ಚುನಾವಣೆಗಳಿಗೆ ಸರ್ಕಾರ ಈಗಲಿಂದಲೇ ತಯಾರಿ ಮಾಡಿಕೊಳ್ಬೇಕಾದಂಥದ್ದು ಸರ್ಕಾರದ್ದು ಮತ್ತು ಚುನಾವಣಾ ಆಯೋಗದ್ದು ಕೆಲಸವಾಗಿರ್ತದೆ. ಆದರೆ ಇವತ್ತು ಇಡೀ ರಾಜ್ಯದಲ್ಲಿ ಅಂತಹ ಯಾವುದೇ ಪ್ರಕ್ರಿಯೆಗಳು ಆಯೋಗದಿಂದಾಗಲಿ ಅಥವಾ ರಾಜ್ಯ ಸರ್ಕಾರದಿಂದಾಗಲಿ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ಸ್ಥಳೀಯ ಸರ್ಕಾರಗಳ ಗ್ರಾಮ ಪಂಚಾಯತಿಗಳು ಪ್ರಜಾಪ್ರಭುತ್ವದ ತಾಯಿ ಬೇರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಂತೆ ಸಂವಿಧಾನಾತ್ಮಕವಾದಂತಹ ಸರ್ಕಾರಗಳು. ಇಂತಹ ಒಂದು ಸ್ಥಳೀಯ ಸರ್ಕಾರಗಳನ್ನ ಇವತ್ತಿನ ರಾಜ್ಯ ಸರ್ಕಾರ ಮತ್ತು ಚುನಾವಣಾ ಆಯೋಗ ಬಹಳಷ್ಟು ಹತ್ತಿಕ್ಕುವಂತಹ ಹುನ್ನಾರ ನಡೆದಿದೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ವರ್ಷದ ಅವಧಿ ಪೂರ್ಣಗೊಂಡಿದೆ. 5ರಿಂದ 5 ವರ್ಷಗಳ ಕಾಲ ಯಾವುದೇ ಜನಪ್ರತಿನಿಧಿಗಳಿಲ್ಲದೆ ಮುಂದೆ ಕರ್ಕೊಂಡು ವಿವಿಧ ಕಾರಣಗಳಿಂದ ಮುಂದೆ ಕರ್ಕೊಂಡು ಬಂದರು. ಇಲ್ಲಿ ಸ್ವಾಯತ್ತತೆಯ ಸರ್ಕಾರಗಳಂದ್ರೆ ಏನು? ಅದಕ್ಕೆ ಸಂವಿಧಾನ ಇದೆ, ತನ್ನದೇ ಆದಂತಹ ಜವಾಬ್ದಾರಿಗಳಿದ್ದಾವೆ. ಸಂವಿಧಾನದ ಕಾಲಂ 243 ಇ ಅಡಿಯಲ್ಲಿ ಏನು ಚುನಾವಣೆಗಳು ಮುಗಿದ ನಂತರವೇ ಈ ಚುನಾವಣೆಗಳು ಸ್ಥಳೀಯ ಸಂಸ್ಥೆಗಳು ನಡಿಬೇಕು ಅಂತೇಳಿ ಸಂವಿಧಾನ ಹೇಳುತ್ತದೆ. ಆದರೆ ಇವತ್ತು ಸಂವಿಧಾನಕ್ಕೆ ವಿರುದ್ಧವಾಗಿ ಚುನಾವಣೆಗಳನ್ನು ನಡೆಸಲಾರದೆ ಪ್ರಜಾಪ್ರಭುತ್ವಕ್ಕೆ ಮತ್ತು ಜನರಿಗೆ ಮಾರಕವಾಗುವಂತ ಕೆಲಸ ಇವತ್ತಿನ ಸರ್ಕಾರ ಮತ್ತು ಚುನಾವಣಾ ಆಯೋಗ ಮಾಡ್ತಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನೇರವಾಗಿ ಟೀಕಿಸಲಿಕ್ಕೆ ಬಯಸ್ತೇನೆ. ಆ ಕಾರಣಕ್ಕಾಗಿ ಇವತ್ತು ರಾಯಚೂರು ಜಿಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟ ನಾವು ಇಡೀ 179 ಪಂಚಾಯತಿಗಳ ಪರವಾಗಿ, ರಾಯಚೂರು ಜಿಲ್ಲೆಯ 179 ಪಂಚಾಯತಿಗಳ ಪರವಾಗಿ ನಮ್ಮ ಒಕ್ಕೂಟ ಆಗ್ರಹ ಮಾಡ್ತದೆ ಸರ್ಕಾರಕ್ಕೆ ಮತ್ತು ಚುನಾವಣಾ ಆಯೋಗಕ್ಕೆ, ಆದಷ್ಟು ಶೀಘ್ರವೇ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ನಡೀಬೇಕು. ಮುಂದಿನ ತಿಂಗಳಲ್ಲೇ ನಮ್ಮ ಅವಧಿಗಳು ಏನು ಮುಕ್ತಾಯಗೊಳ್ತವೆ, ಆ ಮುಕ್ತಾಯಗೊಳ್ಳುವಂತಹ ಮುಂದಿನ ತಿಂಗಳಲ್ಲೇ ಫೆಬ್ರವರಿಯಲ್ಲೇ ಗ್ರಾಮ ಪಂಚಾಯತಿ ಚುನಾವಣೆಗಳು ಕೂಡ ಆಗಬೇಕು. ಇದನ್ನು ಕೂಡ ಗ್ರಾಮ ಪಂಚಾಯತಿ ಚುನಾವಣೆಗಳು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮುಂದೂಡಿದರೆ ಗ್ರಾಮೀಣ ಮಟ್ಟದಲ್ಲಿ ಬಹುತೇಕ ದೊಡ್ಡ ಸಮಸ್ಯೆ ಕಾಣ್ತದೆ ನಮಗೆ. ಹಾಗಾಗಿ ಸರ್ಕಾರ ಮತ್ತು ಚುನಾವಣಾ ಆಯೋಗ ಎಚ್ಚೆತ್ತುಕೊಂಡು ಗ್ರಾಮ ಪಂಚಾಯತಿ ಚುನಾವಣೆಗಳನ್ನ ನಿಗದಿತ ಅವಧಿಯಲ್ಲಿ ಮಾಡಬೇಕು. ಈಗ ನಮಗೆ ಸರ್ಕಾರ ಮಟ್ಟದಲ್ಲಿ ಒಂದು ಸರ್ಕಾರದ ಪಡಸಾಲೆಯಲ್ಲಿ ಕೇಳಿ ಬರುತ್ತಿರೋದು ಏನಂದ್ರೆ, ಈ ಗ್ರಾಮ ಪಂಚಾಯತಿಗಳ ಚುನಾವಣೆಗಳು ಕೂಡ ಇನ್ನು 2 ವರ್ಷಗಳ ಕಾಲ ಮುಂದೂಡಲಾಗ್ತದೆ ಅಂತೇಳಿ ನಮಗೆ ಸರ್ಕಾರ ಮಟ್ಟದಲ್ಲಿ ಕೇಳಿ ಬರ್ತಿರ್ತಕ್ಕಂತಹ ವಿಷಯ. ಹಾಗಾಗಿ ಈ ಚುನಾವಣೆಗಳು
ಡಿಸೆಂಬರ್ ಅಥವಾ ಜನವರಿಯಲ್ಲಿ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಅವಧಿ ಮುಗಿಯಲಿದ್ದು, ಸಂವಿಧಾನ 343 ಎ ಅನ್ವಯ ತಕ್ಷಣವೇ ಚುನಾವಣೆ ನಡೆಸಬೇಕೆಂದು ಹೇಳುತ್ತದೆ. ಹಾಗೆ ರಾಜ್ಯದ ಒಟ್ಟು 185 ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ರಾಜ್ಯದ ಒಟ್ಟು 239 ತಾಲೂಕಾ ಪಂಚಾಯತಿಗಳ ಪೈಕಿ 3671 ಕ್ಷೇತ್ರಗಳು, ಹಾಗೆ ರಾಜ್ಯದ ಒಟ್ಟು 31 ಜಿಲ್ಲಾ ಪಂಚಾಯತಿಗಳ ಪೈಕಿ 1130 ಕ್ಷೇತ್ರಗಳು ಚುನಾವಣೆ ಬಾಕಿ ಇದೆ. ಇವುಗಳನ್ನು ಶೀಘ್ರವಾಗಿ ಚುನಾವಣೆ ನಡೆಸಬೇಕಾಗುತ್ತದೆ. ಈಗಾಗಲೇ 3ರಿಂದ 4 ವರ್ಷ ಆಯಿತು ಜಿಲ್ಲಾ ಪಂಚಾಯತಿ ಚುನಾವಣೆ ಪಂಚಾಯತಿ ಮುಂದೂಡ್ತಾ ಹೋಗಿ. ಈಗ ಹೆಂಗಾಗಿದೆ ಅಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದರೆ ಡ್ರೈವರಿಂದ ಬಸ್ ಆಗೈತ್ರಿ. ಬಸ್ನಾಗ ಜನ ಇದ್ದಾರೆ, ಬಟ್ ಡ್ರೈವರ್ ಇಲ್ಲ. ಅದು ಬ್ರೇಕ್ ಯಾವುದು, ಗೇರ್ ಯಾವುದು, ಕ್ಲಚ್ ಯಾವುದು, ಆ ಥರ ಪರಿಸ್ಥಿತಿ ಆಗಬಾರ್ದು ಅನ್ನೋ ಉದ್ದೇಶ. ಇದೇ ರೀತಿ ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿ ಮುಂದೂಡ್ತಾ ಹೋದರೆ ಪ್ರಜಾಪ್ರಭುತ್ವದ ಅರ್ಥ ವ್ಯವಸ್ಥೆನೇ ಇದ್ದಂಗೆ ಆಗಿರ್ತದೆ.
ಗಾಂಧೀಜಿಯವರು ಕಂಡ ಕನಸು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನಕ್ಕೆ ಅರ್ಥನೇ ಇದ್ದಂಗೆ ಆಗ್ತದೆ.
ಧರ್ಮಸ್ಥಳದಲ್ಲಿ ಸೌಜನ್ಯ ಕೊಲೆಯಾಗಿ ಇಂದಿಗೆ 13 ವರ್ಷ ಸಂದುತ್ತಿದ್ದು, ಇನ್ನು ನೈಜ ಆರೋಪಿಗಳನ್ನು ಬಂಧಿಸುವಲ್ಲಿ ವಿಫಲವಾಗಿದ್ದು, ಕೂಡಲೇ ವಿಶೇಷ ತಂಡವನ್ನು ರಚನೆ ಮಾಡಿ ಸಂತ್ರಸ್ತರಿಗೆ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಮುಖಂಡರು ನಗರದ ಹಳೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಧರ್ಮಸ್ಥಳದಲ್ಲಿ ದಾಖಲಾದ ನೂರಾರು ಅಸಹಜ ಸಾವು, ಕೊಲೆ, ಅತ್ಯಾಚಾರ, ಭೂ ಹಗರಣ, ದಲಿತರಿಗೆ ಸೇರಿದ ಭೂಮಿಯ ಕಬಳಿಕೆ, ಬಡ್ಡಿ ದಂಧೆಯ ಸಂತ್ರಸ್ತರಿಗೆ ನ್ಯಾಯ ದೊರಕದ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯು ರಾಜ್ಯವ್ಯಾಪಿ ನ್ಯಾಯಕ್ಕಾಗಿ ಹೋರಾಟ ನಡೆಸಲಾಗುತ್ತಿದೆ ಎಂದು ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ಯಾವುದೇ ಪ್ರಭಾವಿಗಳ ಒತ್ತಡಕ್ಕೆ ಮಣಿಯಬಾರದು. ವಿರೋಧ ಪಕ್ಷವಾಗಿರುವ ಬಿಜೆಪಿಯು ಬಹಿರಂಗವಾಗಿ ಎಸ್ಐಟಿ ತನಿಖೆ ಮತ್ತು ಸಾಕ್ಷಿ ದೂರುದಾರರಿಗೆ ಬೆದರಿಕೆ ಒಡ್ಡುತ್ತಿದ್ದು, ಅದನ್ನು ನಿಲ್ಲಿಸಲು ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಸಂತ್ರಸ್ತರ ಪರವಾಗಿ ಕೆಲಸ ಮಾಡುವುದು ಸರ್ಕಾರದ ಸಂವಿಧಾನಿಕ ಕರ್ತವ್ಯವಾಗಿದೆ. ಸರ್ಕಾರ ಮಾಡಬೇಕಿರುವ ಕೆಲಸವನ್ನು ಜನಪರ ಹೋರಾಟಗಾರರು ಮಾಡುತ್ತಿದ್ದಾರೆ. ಆದರೆ ಸರ್ಕಾರದ ಕೆಲ ಪ್ರಭಾವಿಗಳು ಮತ್ತು ಪೊಲೀಸರು ಹೋರಾಟಗಾರರ ವಿರುದ್ಧ ಪ್ರಕರಣ ದಾಖಲಿಸುವ ಬೆದರಿಕೆ ಒಡ್ಡುವ ಮೂಲಕ ದೂರುದಾರರ.
ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು. ಧರ್ಮಸ್ಥಳ ಇತರ ಮಹಿಳೆಯರಿಗೆ ನ್ಯಾಯ ಸಿಗಲೇಬೇಕು. ಸಿಗಲೇಬೇಕು, ಸಿಗಲೇಬೇಕು. ಸಿಗುವವರೆಗೆ ಹೋರಾಟ ಬಿಡುವುದಿಲ್ಲ, ಬಿಡುವುದಿಲ್ಲ. ಹೋರಾಟ ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ. ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು.
ಬೇಕು, ಬೇಕೇ ಬೇಕು. ಧರ್ಮಸ್ಥಳದಲ್ಲಿ ಆಗ್ತಕ್ಕಂಥ ಅನ್ಯಾಯವನ್ನು ನಾವು ಬಿಡಲ್ಲ, ನಾವು ಸಪೋರ್ಟ್ ಕೊಡುವುದಿಲ್ಲ, ಕೊಡುವುದಿಲ್ಲ. ಅನ್ಯಾಯಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುತ್ತೇವೆ, ಮಾಡುತ್ತೇವೆ. ಪದ್ಮಾವತಿ ನ್ಯಾಯ ಸಿಗಲೇಬೇಕು. ಪದ್ಮಾಲತಾ ಮತ್ತು ಸೌಜನ್ಯ ಮತ್ತು ಇತರ ಮಹಿಳೆಯರಿಗೆ ಬೇಕೇ ಬೇಕು, ಬೇಕೇ ಬೇಕು. ಫೈನಾನ್ಸ್ ಅನ್ನು ಬಂದ್ ಮಾಡಲೇಬೇಕು, ಬೇಕೇ ಬೇಕು.
ಧರ್ಮಸ್ಥಳದಲ್ಲಿ ಆಗ್ತಕ್ಕಂಥ ಅತ್ಯಾಚಾರ ಕೊಲೆಗಡಕರನ್ನು ಕೂಡಲೇ ಬಂಧನ ಮಾಡಲೇಬೇಕು.
ರಾಯಚೂರಿನ ಅಭಿವೃದ್ಧಿಗಾಗಿ ನಾವು ನೀವು ಎಲ್ಲರೂ ಕೂಡ.
ಜಿಲ್ಲೆಯ ಇಬ್ಬರ ಸಚಿವರ ಬಣ್ಣ ರಾಜಕೀಯದಿಂದ ನಗರ ಅಭಿವೃದ್ಧಿ ಮತ್ತು ವೃತ್ತಗಳ ಸೌಂದರ್ಯೀಕರಣ ಸಂಪೂರ್ಣ ವಿಳಂಬವಾಗಿದ್ದು, ಒಂದು ವಾರ ಅವಧಿಯಲ್ಲಿ ಕಾಮಗಾರಿಗಳಿಗೆ ಟೆಂಡರ್ ಕರೆಯದಿದ್ದಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ವಿನೂತನ ಪ್ರತಿಭಟನೆ ನಡೆಸಲಾಗುವುದು ಎಂದು ಜಾದಳ ಜಿಲ್ಲಾಧ್ಯಕ್ಷರಾದ ಎಂ ವಿರೂಪಾಕ್ಷಿ ಅವರು ಎಚ್ಚರಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಳೆದ 3 ತಿಂಗಳ ಹಿಂದೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಗರ ಅಭಿವೃದ್ಧಿ ಬಗ್ಗೆ ಸಭೆ ಕರೆಯಲಾಗಿತ್ತು. ಅದರಲ್ಲಿ ಪ್ರಮುಖವಾಗಿ ನಗರದ ಎಲ್ಲ ವೃತ್ತಗಳ ಸೌಂದರ್ಯೀಕರಣ, ಸಾರ್ವಜನಿಕ ಉದ್ಯಾನವನ ಸೇರಿದಂತೆ ವಿವಿಧ ಬಡಾವಣೆಗಳ ಉದ್ಯಾನವನ ಅಭಿವೃದ್ಧಿ, ಕೆರೆ ಸಂರಕ್ಷಣೆ ಬಗ್ಗೆ ಚರ್ಚಿಸಲಾಯಿತು. ಅದರಲ್ಲಿ ವಿಶೇಷವಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ವೃತ್ತ ಹಾಗೂ ಕೋಟೆ ನೀಲಿ ನಕ್ಷೆಯಲ್ಲಿ ಬಹಳ ಅದ್ಭುತವಾಗಿ ತೋರಿಸಲಾಗಿತ್ತು. ಎಲ್ಲ ಕಾಮಗಾರಿಗಳನ್ನು ಲೋಕೋಪಯೋಗಿ ಇಲಾಖೆ ವಹಿಸಲಾಗಿದೆ. ನಗರ ರಾಜ್ಯ ನಗರಾಭಿವೃದ್ಧಿ ಪ್ರಾಧಿಕಾರ ಫೆಬ್ರವರಿ ತಿಂಗಳಲ್ಲಿ ಟೆಂಡರ್ ಪ್ರಕ್ರಿಯೆಗೆ ಅನುಮೋದನೆ ಪಡೆಯಲಾಗಿದೆ. 4 ತಿಂಗಳಿಗೂ ಅಧಿಕ ಕಾಲ ಕಳೆದರೂ ಈ ಕಾಮಗಾರಿಗಳಿಗೆ ಟೆಂಡರ್ ಕರೆಯದೇ ಇರಲು ಕಾರಣವೇನು?
ನೀವು ಒಂದು ವಾರದಲ್ಲಿ ಈ ಕಾಮಗಾರಿಗಳಿಗೆ ಟೆಂಡರ್ ಕರೆದು ರಾಯಚೂರನ್ನು ಅಭಿವೃದ್ಧಿ ಪಡಿಸಿಲ್ಲ ಅಂತಂದ್ರೆ, ಈ ಹಿಂದೆ ನಾವು ಒಬ್ಬ ಮಂತ್ರಿಗೆ ಸೀರೆ ಬಳೆಯನ್ನು ಕೊಟ್ಟಿರ್ತಕ್ಕಂಥ ಇತಿಹಾಸ ಅದ. ಅದೇ ರೀತಿಯಲ್ಲಿ ರಾಯಚೂರಿನಲ್ಲಿ ಅಂಬೇಡ್ಕರ್ ಸರ್ಕಲ್ ನಲ್ಲಿ ಈ ಇಬ್ಬರು ಮಂತ್ರಿಗಳಿಗೆ ವಿನೂತನವಾದಂತಹ ಪ್ರತಿಭಟನೆಯನ್ನು ಎದುರಿಸಬೇಕಾಗತಕ್ಕಂಥ ನಿಮ್ಮ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಆದ್ರಿಂದ ರಾಯಚೂರಿನ ಪ್ರಜ್ಞಾವಂತ ಜನಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ, ದಯವಿಟ್ಟು ರಾಯಚೂರು ಅಭಿವೃದ್ಧಿಯ ಪರವಾಗಿ ನಮ್ಮ ಧ್ವನಿಗೆ ನಿಮ್ಮ ಧ್ವನಿಯನ್ನು ಕೂಡಿಸಿ. 35 ವಾರ್ಡ್ಗಳಲ್ಲಿ ಏನು ಸಮಸ್ಯೆಗಳಿದಾವೆ, ಆ ಸಮಸ್ಯೆಗಳಿಗೆ ಇಂದಿನಿಂದ ಜನತಾದಳ ಒಂದೊಂದು ಸಮಸ್ಯೆಯನ್ನು ಇಟ್ಟುಕೊಂಡು ನಿಮ್ಮ ಮುಂದೆ ವಾರಕ್ಕೊಂದು ಸಲ ನಿಮ್ಮ ಮುಂದೆ ಬರ್ತಾ ಇದೆ. ವಾರಕ್ಕೊಂದು ಸಲ ನಾ ಮುಂದಿನ ದಿನಗಳಲ್ಲಿ ರಾಯಚೂರಿನಲ್ಲಿ ಎಷ್ಟು ಕೆರೆಗಳು ಲೂಟಿ ಆಗಿದೆ, ಎಷ್ಟು ಕೆರೆಗಳು ಪ್ಲಾಟ್ಗಳಾಗಿರುವಂತಹ ದಾಖಲೆಗಳ ಸಮೇತ ಪಾಣಿ ದಾಖಲೆಗಳು ಮತ್ತು ಇದು ಮ್ಯಾಪ್ಗಳನ್ನು ತಗೊಂಡು ಕೆರೆಗಳು, ಇವತ್ತು ಕೆರೆ ಮಂತ್ರಿ ಏನಿದಾರಲ್ಲ, ಒಂದು ಕಡೆ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು, ಒಂದು ಕಡೆ ಆಂಧ್ರದವರೇ 10 ಕೆರೆಗಳನ್ನ ಲೂಟಿ ಮಾಡಿದ್ರು, 10 ಕೆರೆಗಳನ್ನ ಪ್ಲಾಟ್ಗಳನ್ನು ಮಾಡಿದ್ದಾರೆ. ಒಂದೊಂದು ಪ್ಲಾಟ್ 20 20 ಲಕ್ಷ 30 ಲಕ್ಷ ಹೋಗುತ್ತೆ. ಕೃಷ್ಣಗಿರಿ ಇಲ್ಲಿ ಒಳಗಡೆ, ಕೃಷ್ಣಗಿರಿ ಇಲ್ಲಿ ಒಳಗಡೆ ಅಷ್ಟು ದೊಡ್ಡ ಸುಮಾರು 22 ಎಕರೆ ಕೆರೆಯನ್ನ ಪ್ಲಾಟ್ಗಳನ್ನು ಮಾಡಿರ್ತಕ್ಕಂಥದ್ದು. ಇವೆಲ್ಲ ದಾಖಲೆಗಳ ಸಮೇತ ಬರ್ತೀನಿ. ರಾಯಚೂರಿನ ಪ್ರಜ್ಞಾವಂತ ಜನಗಳಿಗೆ ನನ್ನ ಮನವಿ, ದಯವಿಟ್ಟು ಈ ಒಂದು ಆಂದೋಲನದಲ್ಲಿ ಪ್ರತಿಯೊಬ್ಬರು ಭಾಗಿಯಾಗೋಣ. ರಾಯಚೂರಿನ ಅಭಿವೃದ್ಧಿ ಪರವಾಗಿ ನೀವೆಲ್ಲರೂ ಕೂಡ ನಮ್ಮ ಧ್ವನಿಗೆ ನೀವು ಧ್ವನಿಯನ್ನು ಕೊಡಬೇಕು. ಇದೊಂದಲ್ಲ, ಈ ನಗರಾಭಿವೃದ್ಧಿ ಮುಂದಿನ ದಿನಗಳಲ್ಲಿ ಮತ್ತೆ ನಗರಸಭೆಯ ಕರ್ಮಕಾಂಡವನ್ನ, ನಗರಸಭೆಯ ಇತಿಹಾಸವನ್ನ ತೆಗೆದುಕೊಂಡು ಬರ್ತೀವಿ. ಆದ್ದರಿಂದ ಪತ್ರಿಕಾ ಮಾಧ್ಯಮ ಮಿತ್ರರು.
ರಾಯಚೂರು ನಗರದ ಹೈದರಾಬಾದ್ ರಸ್ತೆಯಲ್ಲಿ ಇರುವಂತಹ ರಿಂಗ್ಸ್ ಆಸ್ಪತ್ರೆಯ ಮುಂಭಾಗದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿ ಪ್ರಯಾಣಿಕರು ಪರದಾಡಿದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹೌದು, ಎಸ್ಪಿ ಕಚೇರಿ ಮುಂಭಾಗದಿಂದ ಹೋಗುವಂತಹ ಈ ಒಂದು ಹೆದ್ದಾರಿಯಲ್ಲಿ ಏಕಾಏಕಿ ಹತ್ತಿ ವಾಹನಗಳು ಹೆಚ್ಚಿನ ಪ್ರಮಾಣದಲ್ಲಿ ಬಂದ ಹಿನ್ನೆಲೆಯಲ್ಲಿ ಈ ಒಂದು ಟ್ರಾಫಿಕ್ ಜಾಮ್ ಉಂಟಾಗಿದೆ. ಹತ್ತಿ ಫ್ಯಾಕ್ಟರಿಗಳಿಗೆ ಮಾರಾಟ ಮಾಡಲು ಬಂದ ವಾಹನಗಳು ರಸ್ತೆಯಲ್ಲಿ ನಿಂತ ಕಾರಣ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಹೈದರಾಬಾದ್ ಗೆತ್ತರಲಲ್ಲೂ ಮುಖ್ಯ ರಸ್ತೆ ಆಗಿರುವ ಹಿನ್ನೆಲೆಯಲ್ಲಿ ಹೆಚ್ಚಿನ ವಾಹನ ದಟ್ಟಣೆ ಇರುತ್ತದೆ. ಇದೀಗ ರೈತರು ಬೆಳೆದ ಹತ್ತಿಯನ್ನು ಮಾರಾಟ ಮಾಡಲು ಮಾರುಕಟ್ಟೆಗೆ ತೆರಳಲು ಇದೇ ರಸ್ತೆಯಲ್ಲಿ ಹೋಗಬೇಕು. ಅದಕ್ಕೂ ಮುಂಚೆ ಈ ಒಂದು ರಸ್ತೆಯಲ್ಲಿ ವಾಹನಗಳ ತೂಕ ಮಾಡಿಸಬೇಕು. ಹಾಗಾಗಿ ತೂಕ ಮಾಡಿಸಲು ಬಂದ ಸಂದರ್ಭದಲ್ಲಿ ಮಾಹಿತಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ಟ್ರಾಫಿಕ್ ಪೊಲೀಸರು ಟ್ರಾಫಿಕ್ ಜಾಮ್ ಕ್ಲಿಯರ್ ಮಾಡಿದ್ದಾರೆ.
ಈ ಸುಳ ಮಕ್ಕಳು ಎದುರು ಬರ್ತಕ್ಕ, ಹಿಂಗ್ ಎದುರು ಬಂದ್ರೆ ಹೆಂಗ ಸುಳ ಮಕ್ಕಳಿಗೆ?